Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹನ್ನೊಂದು ಮುಖ್ಯ ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಇದರಲ್ಲಿ ನಿಮಗೆ ಬೆಂಗಳೂರು ಮತ್ತು ಬೆಳಗಾವಿ, ಉಡುಪಿ, ಶಿವಮೊಗ್ಗ ಕಡೆಯ ಉದ್ಯೋಗಗಳ ಬಗ್ಗೆ ಮಾಹಿತಿ ಫ್ರೆಂಡ್ಸ್. ಓಕೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಮೊದಲನೇ ಉದ್ಯೋಗ ತುಮಕೂರಿನಲ್ಲಿ ಮಹಿಳಾ ಟೆಲಿಕಾಲರ್ಗಳು ಬೇಕಂತ ಹೇಳಿದ್ದಾರೆ. ಅನುಭವ ಹೊಂದಿದ ಹಾಗೂ ಆಸಕ್ತಿ ಇರುವಂಥ ಮಹಿಳಾ ಟೆಲಿಕಾಲರ್ಗಳನ್ನು ಬೇಕಂತ ಹೇಳಿದ್ದಾರೆ. ಹುದ್ದೆಗಳು ಅರ್ಹತೆ ಕನ್ನಡ ಭಾಷೆಯಲ್ಲಿ ಸ್ಪಷ್ಟವಾಗಿ ಮಾತನಾಡುವಂಥ ಸಾಮರ್ಥ್ಯ ಇರಬೇಕು. ಹಾಗೆ ಮೂಲಭೂತ ಸಂವಹನ ಕೌಶಲ್ಯ, ಅನುಭವ ಇರುವವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಅನುಭವ ಇಲ್ಲದವರಿಗೂ ಅವಕಾಶ ಅಂತ ಹೇಳಿದ್ದಾರೆ. ಹೊಸಬರು ಕೂಡ ಟ್ರೈ ಮಾಡ್ಬೋದು. ಕೆಲಸದ ಸ್ವರೂಪ ಗ್ರಾಹಕರೊಂದಿಗೆ ಫೋನ್ ಮೂಲಕ ಸಂವಹನ ಮತ್ತು ಪೂರ್ಣಕಾಲಿಕ ಮತ್ತು ಭಾಗಕಾಲಿಕ ಅವಕಾಶ, ಅಂದರೆ ಪಾರ್ಟ್ ಟೈಮ್ ಮತ್ತು ಫುಲ್ ಟೈಮ್ ಎರಡು ಕೂಡ ಇದೆ, ಅವೈಲೇಬಲ್ ಇದೆ. ಉತ್ತಮ ರೀತಿಯ ಸಂಬಳ ಮತ್ತು ಪ್ರೋತ್ಸಾಹಧನ ಕೂಡ ಕೊಡ್ತಾ ಇದ್ದಾರೆ. ನಿಮಗೆ ಸಂದರ್ಶನ ಇದೆ, ಸಂದರ್ಶನದಲ್ಲಿ ನಿಮಗೆ ಉಂಟು ತಿಳಿಸಲಾಗುತ್ತೆ ನಿಮಗೆ ಎಷ್ಟು ಸ್ಯಾಲ್ರಿ ಕೊಡಲಾಗುತ್ತೆ ಅಂತ. ಕೆಲಸದ ಸ್ಥಳ, ಬಡಾವಣೆ ಅಥವಾ ಕಚೇರಿ ವಿವರಗಳನ್ನು ಕರೆ ಮಾಡಿದಾಗ ತಿಳಿಸಲಾಗುವುದು. ಓಕೆ, ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡಿಕೊಂಡು ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರು ಎಂಟು ಒಂಬತ್ತು ಏಳು ಒಂದು ಆರು ಏಳು ಎರಡು ಸೊನ್ನೆ ಐದು ಐದು. ಹಾಗೆ ನಿಮಗೆ ಎರಡನೇ ಉದ್ಯೋಗ ಲೂಯಿಪಾ ಕಂಪನಿಯಲ್ಲಿ ಉದ್ಯೋಗಾವಕಾಶ. ಇದು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿರುತ್ತೆ. ಎಫ್ ಎಮ್ ಸಿ ಜಿ ಅಥವಾ ಸ್ಪೈಸ್ ಮ್ಯಾನುಫ್ಯಾಕ್ಚರಿಂಗ್ ಕ್ಷೇತ್ರದಲ್ಲಿ ಕೆಲಸದ ಅವಕಾಶ. ಇದು ಬೆಳಗಾವಿಯಲ್ಲಿ. ಹುದ್ದೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅಂದರೆ general marketing F M C G. ಇಲ್ಲಿ ಅರ್ಹತೆ ಕನಿಷ್ಠ ಒಂದು ವರ್ಷಗಳ ಮಾರ್ಕೆಟಿಂಗ್ ಅನುಭವ ಇರಬೇಕು ಮತ್ತು ಉತ್ತಮ ಸಂವಹನ ಮತ್ತು ಫೀಲ್ಡ್ ಮಾರ್ಕೆಟಿಂಗ್ ಕೌಶಲ್ಯ ಇರಬೇಕು. ಬ್ರ್ಯಾಂಡ್ ವಿಸಿಬಿಲಿಟಿ ಮತ್ತು ಡಿಸ್ಟ್ರಿಬ್ಯೂಟರ್ ನೆಟ್ವರ್ಕ್ ಬೆಂಬಲಿಸುವಂಥ ಸಾಮರ್ಥ್ಯ ಇರಬೇಕು. ಕಂಪನಿ ಲೂಯಿಫಾ ಸ್ಪೈಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಓಕೆ, ಕೆಲಸದ ಸ್ಥಳ ಲೂಯಿಫಾ hash twenty two K L E engineering road, Udyama Bagh, Belagavi ಐದು ಒಂಬತ್ತು ಸೊನ್ನೆ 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 ಎಂಟು. ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ. ಜಾಸ್ತಿ ಮಾಹಿತಿಗಾಗಿ ಸಂಪರ್ಕಿಸಬೇಕಾದಂಥ ಸಮಯ ಬೆಳಿಗ್ಗೆ ಹತ್ತರಿಂದ ಸಂಜೆ ಆರರವರೆಗೆ ಮಾತ್ರ. ಎರಡು ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಎಂಟು ಏಳು ನಾಲ್ಕು ಎರಡು ಎರಡು ಏಳು, ಸಾರಿ ಮೊದಲನೆಯಿಂದ ಹೇಳ್ತೀನಿ, ಒಂಬತ್ತು ಒಂದು ಎಂಟು ಏಳು ನಾಲ್ಕು ಎರಡು ಎರಡು ಏಳು ನಾಲ್ಕು ಎರಡು, ಹಾಗೆ ಏಳು ನಾಲ್ಕು ಎಂಟು ಮೂರು ಆರು ಎರಡು ಮೂರು ಒಂಬತ್ತು ಒಂಬತ್ತು ಸೊನ್ನೆ. ಹಾಗೆ ನಿಮಗೆ ಮೂರನೇ ಉದ್ಯೋಗ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ನಲ್ಲಿ ಭರ್ಜರಿ ನೇಮಕಾತಿ ಬೆಂಗಳೂರಿನಲ್ಲಿ. ಓಕೆ, ರಿಟೇಲ್ ಅಥವಾ ಮಾಲ್ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶ. ಇಲ್ಲಿರುವಂಥ ಹುದ್ದೆಗಳು ಸೇಲ್ಸ್ ಎಕ್ಸಿಕ್ಯೂಟಿವ್ ಮೇಲ್ ಅಥವಾ ಫೀಮೇಲು, ಕ್ಯಾಷಿಯರ್ ಕಮ್ ಡಿಸ್ಪ್ಯಾಚು, ಇದಕ್ಕೂ ಕೂಡ ಮೇಲ್ ಮತ್ತು ಫೀಮೇಲ್ ಬೇಕು, ಮೇಲ್ ಅಥವಾ ಫೀಮೇಲು. ಮತ್ತು ರಿಸೀವರು, ರಿಸೀವರಿಗೆ ಫೀಮೇಲ್ ಬೇಕು, ಹೆಲ್ಪರಿಗೆ ಮೇಲ್ ಬೇಕು, ಸೆಕ್ಯೂರಿಟಿ ಗಾರ್ಡ್ಗೆ ಮೇಲ್ ಬೇಕು, ಹೌಸ್ ಕೀಪಿಂಗ್ಗೆ ಮೇಲ್ ಮತ್ತು ಫೀಮೇಲ್ ಬೇಕು. ಮತ್ತು ಟೈಲರ್ ಇದೆ, ಟೈಲರಿಗೆ ಮೇಲ್ ಮತ್ತು ಫೀಮೇಲ್ ಬೇಕು. ಸಂದರ್ಶನದ ದಿನಾಂಕ ಎರಡು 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 ಸಾವಿರದ ಇಪ್ಪತ್ತಾರು, ಅಂದರೆ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತಾರು ಸೋಮವಾರ, ಸಮಯ ಹನ್ನೊಂದು ಗಂಟೆಗೆ. ವಿಳಾಸ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್, ಇದು ನೆಟ್ಟಕಲ್ಲಪ್ಪ ಸರ್ಕಲ್, ನೆಟ್ಟಕಲ್ಲಪ್ಪ ಸರ್ಕಲ್, ಬಸವನಗುಡಿ, ಬೆಂಗಳೂರು. ಓಕೆ, ವಿಳಾಸ dress circle shopping mall, Nettakallappa circle, Basavanagudi, Bengaluru address. Okay, note ಮಾಡ್ಕೊಳ್ಳಿ. ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಇದು ಬಡಾವಣಹಳ್ಳಿ ಕಫೆ ಎಸ್ ಜಿ ರೋಡ್ ಬಳಿ ಹೊಸದಾಗಿ ಆರಂಭವಾಗುತ್ತಿರುವ ಹೋಟೆಲಿಗೆ ಕೆಳಗಿನ ಹುದ್ದೆಗಳಿಗೆ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಓಕೆ, ಸರಿ, ನಿಮಗೆ ಆಸಕ್ತಿ ಇದ್ದರೆ ಇದು ತುಮಕೂರಿನಲ್ಲಿ, ಯಾರೇ ಇದ್ದರೂ ಮಿಸ್ ಮಾಡ್ಕೋಬೇಡಿ. ಕಾಫಿ ಅಥವಾ ಟೀ, ಟೀ ಬಾಯ್ ಮತ್ತು ಪಾನ್ಪುರಿ ಚಾಟ್ಸ್. ಅನುಭವ ಇದ್ದರೆ ಉತ್ತಮ ಸಂಬಳ, ಫುಲ್ ಟೈಮ್ ಕೆಲಸ, ಊಟ ವಸತಿ ವ್ಯವಸ್ಥೆ ಕೂಡ ಕೊಡ್ತಾ ಇದ್ದಾರೆ. ನಿಮಗೆ ಸಂಬಳ ಅದು ನಂಬರ್ ಕೊಡ್ತಾ ಇದ್ದೀನಿ ಹೆಚ್ಚಿನ ಮಾಹಿತಿಗಾಗಿ, ಒಂಬತ್ತು ಆರು ಆರು ಮೂರು ನಾಲ್ಕು ಮೂರು ಸೊನ್ನೆ ಮೂರು ಎರಡು ಎರಡು. ಸರಿ, ನಿಮಗೆ ಹಾಗೆ ಐದನೇ ಉದ್ಯೋಗ Evergreen Academy of Arts and Culture ತಕ್ಷಣ ನೇಮಕಾತಿ ನಡೀತಾ ಇದೆ. Evergreen Academic of Arts and ಕಲ್ಚರಲ್ಲಿ ತಕ್ಷಣವೇ ಅಗತ್ಯಕ್ಕೆ ಇವರಿಗೆ ಉದ್ಯೋಗ ಲಭ್ಯವಿದೆ. ಇದಕ್ಕೆ ಕೊರಿಯೋಗ್ರಾಫರ್ಗಳು ಅಂದರೆ ಕ್ಲಾಸಿಕಲ್ ಮತ್ತು ವೆಸ್ಟರ್ನು, ಮತ್ತು ವೋಕಲ್ ಟೀಚರ್ಸು, ಮತ್ತು ಡ್ರಾಯಿಂಗ್ ಟೀಚರ್ಸು, ಮತ್ತು ಡಿಜಿಟಲ್ ಮಾರ್ಕೆಟರು. ಇದು ಆರ್ ಟಿ ನಗರ, ಬೆಂಗಳೂರು. ಓಕೆ, ನಿಮಗೆ ಹೆಚ್ಚಿನ ಮಾಹಿತಿಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ, ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಐದು ಏಳು ಸೊನ್ನೆ ಐದು ಸೊನ್ನೆ ಆರು. ಸರಿ, ನಿಮಗೆ ಆರನೇ ಉದ್ಯೋಗ Doctor Agarwal's Eye Hospital patient counsellor ನೇಮಕಾತಿ. ಇವರು ಡಾಕ್ಟರ್ ಅಗರ್ವಾಲ್ I ಕಂ I ಹಾಸ್ಪಿಟಲ್ನಲ್ಲಿ ಪೇಷಂಟ್ ಕೌನ್ಸೆಲರ್ ಹುದ್ದೆಗೆ ಅರ್ಹ ಅಭ್ಯರ್ಥಿಗಳ ಅಗತ್ಯವಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಯಾವುದೇ ಸಾಮಾನ್ಯ ಆಸ್ಪತ್ರೆ ಅಥವಾ ಕಣ್ಣಿನ ಆಸ್ಪತ್ರೆಯಲ್ಲಿ ಪೇಷಂಟ್ ಕೌನ್ಸೆಲಿಂಗ್ ಅನುಭವ ಹೊಂದಿರುವವರು ಮತ್ತು ಪದವೀಧರರಾಗಿರಬೇಕು. ಇದು ಬಳ್ಳಾರಿಯಲ್ಲಿ. ಜಾಸ್ತಿ ಮಾಹಿತಿಗೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹೆಚ್ಚಿನ ಮಾಹಿತಿಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ, ಎಂಟು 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 ನಾಲ್ಕು ಸೊನ್ನೆ ಒಂದು ಐದು ಏಳು ಆರು ಐದು. ಹಾಗೆ ನಿಮಗೆ ಏಳನೇ ಉದ್ಯೋಗ ಕೆ ಎಸ್ ಹಾಸ್ಪಿಟಲು, ಇದು ನರ್ಸಿಂಗ್ ಸೂಪರಿಂಟೆಂಡೆಂಟಲ್ ಹುದ್ದೆಗೆ ನೇಮಕಾತಿ. ಕೆ ಎಸ್ ಹಾಸ್ಪಿಟಲ್ನಲ್ಲಿ ನೇಮಕಾತಿ, ನರ್ಸಿಂಗ್ ಸೂಪರಿಂಟೆಂಡೆಂಟ್. ಓಕೆ, ಇಲ್ಲಿ ಅರ್ಹತೆ ಕೇಳಿದರೆ ಬಿ ಎಸ್ ಸಿ ನರ್ಸಿಂಗ್ ಅಥವಾ ಎಮ್ ಎಸ್ ಸಿ ನರ್ಸಿಂಗ್ ಮತ್ತು ಎನ್ ಎ ಬಿ ಎಚ್ ಆಸ್ಪತ್ರೆಯಲ್ಲಿ ಅನುಭವ ಹೊಂದಿರುವವರಿಗೆ ಆದ್ಯತೆ ಕೊಡ್ತಿದ್ದಾರೆ. ಕನಿಷ್ಠ ಎಂಟು ವರ್ಷಗಳ ನರ್ಸಿಂಗ್ ಅನುಭವ ಬೇಕು. ಎರಡರಿಂದ ನಾಲ್ಕು ವರ್ಷಗಳ ಮೇಲ್ವಿಚಾರಣೆ ಮತ್ತು ಮ್ಯಾನೇಜ್ಮೆಂಟ್ ಅನುಭವ ಇರಬೇಕಂತ ಹೇಳಿದ್ದಾರೆ. ನಿಮಗೆ ಹೊಸಪೇಟೆ ರೋಡು, ಕೊಪ್ಪಳ ಐದು ಎಂಟು ಮೂರು ಎರಡು ಮೂರು ಒಂದು. ಓಕೆ, ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹೆಚ್ಚುವರಿ ಮಾಹಿತಿಗೆ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ, ಆರು ಮೂರು ಆರು ಆರು ಒಂಬತ್ತು ಒಂದು ಆರು ಐದು ಐದು ಒಂದು. ಹಾಗೆ ನಿಮಗೆ ಎಂಟನೇ ಉದ್ಯೋಗ ಆಡಿಯೋಲಾಜಿಸ್ಟ್ ನೇಮಕಾತಿ. ಇದು ಶ್ರವಣ hearing aid centre. Okay, ಇವರಿಗೆ ಹುದ್ದೆ ಇದೆ ಆಡಿಯೋಲಾಜಿಸ್ಟ್, ಇದು ಬೆಂಗಳೂರಿನಲ್ಲಿ. ಅರ್ಹತೆ ಕೇಳಿದರೆ B A S L P ಅನುಭವ ಹೊಸಬರು ಮತ್ತು ಅನುಭವ ಇರುವವರು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಇಷ್ಟ ಇದ್ದವರು ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹೆಚ್ಚುವರಿ ಮಾಹಿತಿಗೆ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: ಒಂಬತ್ತು ಒಂಬತ್ತು ನಾಲ್ಕು ಏಳು ಎಂಟು ನಾಲ್ಕು ಏಳು ಸೊನ್ನೆ ಸೊನ್ನೆ ಸೊನ್ನೆ. ಹಾಗೆ ಒಂಬತ್ತನೇ ಉದ್ಯೋಗ Basaveshwara international public school B I P S C B S C ಶಾಲೆಗಳ ಗುಂಪು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಶೈಕ್ಷಣಿಕ ವರ್ಷದಿಂದ ನಿಮಗೆ ಇಲ್ಲಿ ವಿವಿಧ ಶಾಖೆಗಳಲ್ಲಿ ಅರ್ಹ ಸಿಬ್ಬಂದಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಶಾಖೆಗಳು ಇವರದು ಬಾಗಲಕೋಟೆ, ಬಿಡದಿ, ಬೆಂಗಳೂರು, ಮುಧೋಳ, ಲೋಕಾಪುರ, ರಾಮದುರ್ಗ, ಗುಳೆದೊಡ್ಡ. ಇದು ಸಿ ಬಿ ಎಸ್ ಸಿ ಪ್ರಸ್ತಾವಿತ ಪ್ರಸ್ತಾವಿತ ಓಕೆ, ಲಭ್ಯವಿರುವಂಥ ಹುದ್ದೆಗಳು ಕೆ ಜಿ ಆ್ಯಂಡ್ ಪ್ರೈಮರಿ, ಇದಕ್ಕೆ nursery, K G, Kannada, English, Hindi, ಗಣಿತ, ಇ ವಿ ಎಸ್ ಅಥವಾ ಸೈನ್ಸು, ಕಂಪ್ಯೂಟರು. ಓಕೆ, ಹೈಸ್ಕೂಲಲ್ಲಿ ಕನ್ನಡ, ಇಂಗ್ಲೀಷು, ಹಿಂದಿ, ಸಂಸ್ಕೃತ, ಗಣಿತ, ವಿಜ್ಞಾನ, ಸಾಮಾಜಿಕ ವಿಜ್ಞಾನ ಮತ್ತು physics, chemistry, biology, computer science. P U C ಸೈನ್ಸಲ್ಲಿ physics, chemistry, mathematics, biology. ಮತ್ತು ಇತರ ಹುದ್ದೆಗಳು librarian, P E T, arts and craft, music and dance, counsellor ಮತ್ತು Atal tinkering lab instructor. Okay, ಮತ್ತು ಬಸ್ ಡ್ರೈವರ್ ಕೂಡ ಇದೆ. ಹೆವಿ ಬ್ಯಾಜ್ ಲೈಸೆನ್ಸ್ ಅಗತ್ಯ ಅಂತ ಹೇಳಿದ್ದಾರೆ ಬಸ್ ಡ್ರೈವರಿಗೆ. ಇಲ್ಲಿ ಅರ್ಹತೆ ಬಿ ಇ ಡಿ ಅಥವಾ ಡಿ ಇ ಡಿ ಆಗಿರಬೇಕು ಅಥವಾ ಸಂಬಂಧಿತ ಪದವಿ ಹುದ್ದೆಯ ಪ್ರಕಾರ. ಇಂಗ್ಲೀಷ್ ಮಾತನಾಡುವಂಥ ಸಾಮರ್ಥ್ಯ, ಅನುಭವ ಹೊಂದಿರುವವರಿಗೆ ಆದ್ಯತೆ ಕೊಡ್ತಿದ್ದಾರೆ. ಅರ್ಜಿಯನ್ನು ಇಮೇಲ್ ಅಂಚೆ ಮೂಲಕ ಹತ್ತು ದಿನಗಳ ಒಳಗೆ ಕಳಿಸಬೇಕಾಗುತ್ತೆ. ಓಕೆ, ಸರಿ, ನಿಮಗೆ ಯಾರಿಗೆಲ್ಲ ಇಷ್ಟ ಇದ್ದರೆ ನೀವು ಇದು ಮಾಡ್ಕೊಳ್ಳಿ, ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಪ್ರೊವೈಡ್ ಮಾಡ್ತೇನೆ. ಓಕೆ, ಹಾಗೆ ನಿಮಗೆ ಹತ್ತನೇ ಉದ್ಯೋಗ ಸೇಲ್ಸ್ ಎಕ್ಸಿಕ್ಯೂಟಿವ್. ಓಕೆ, ಇದು ಉದಯ ಕಿಚನ್ಸಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಜನ ಬೇಕು. ಶಿವಮೊಗ್ಗದಲ್ಲಿ ಎರಡು ಹುದ್ದೆ ಖಾಲಿ ಇದೆ. ಸೇಲ್ಸ್ ಎಕ್ಸಿಕ್ಯೂಟಿವ್ ಹುದ್ದೆ ಇಲ್ಲಿ ಒಂದು ವರ್ಷ ಅನುಭವ ಅಗತ್ಯ, ಪುರುಷ ಅಭ್ಯರ್ಥಿ ಮಾತ್ರ. ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹಾಗೆ ಹೆಚ್ಚುವರಿ ಮಾಹಿತಿಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: ಒಂಬತ್ತು ಮೂರು ಏಳು ಒಂಬತ್ತು ಆರು ಒಂದು ಒಂಬತ್ತು ಸೊನ್ನೆ ಎರಡು ಆರು. ಸರಿ, ನಿಮಗೆ ಹಾಗೆ ಕೊನೆಯ ಉದ್ಯೋಗ Apollo pharmacy ಮೆಗಾ ಜಾಬ್ ಮೇಳ ನೇಮಕಾತಿ ಘೋಷಣೆ. ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡಲು ಉತ್ತಮ ಅವಕಾಶ. ಫಾರ್ಮಸಿಸ್ಟ್ ಮತ್ತು ಫಾರ್ಮಸಿ ಅಸಿಸ್ಟೆಂಟ್ ಹುದ್ದೆಗಳಿಗೆ ತಕ್ಷಣ ನೇಮಕಾತಿ ನಡೀತಾ ಇದೆ. ಕೆಲಸದ ಸ್ಥಳ ಹೆಬ್ರಿ, ಉಪ್ಪುಂದ, ಶಿರ್ವ, ಟಾಲೆ ಸಾಲಿಗ್ರಾಮ, ಮಣಿಪಾಲ, ಮೂಡಬಿದ್ರೆ, ಕಾರ್ಕಳ, ಉಡುಪಿ. ಓಕೆ, ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರು, ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಮೂರರವರೆಗೆ. ಸ್ಥಳ Apollo pharmacy, Manipal commercial complex, number ಇಪ್ಪತ್ತ ಒಂಬತ್ತು ಎ, ಮೇನ್ ರೋಡು, ಕಸ್ತೂರ್ಬಾ ಆಸ್ಪತ್ರೆ ಎದುರು, ಈಶ್ವರ್ ನಗರ, ಮಣಿಪಾಲ ಐದು ಏಳು ಆರು ಒಂದು ಸೊನ್ನೆ ನಾಲ್ಕು. ಆಸಕ್ತಿ ಇರುವವರಿಗೆ ಮೂರು ನಂಬರ್ ಕೊಡ್ತಾ ಇದ್ದೀನಿ, ಹೆಚ್ಚಿನ ಮಾಹಿತಿಗಾಗಿ ನೋಟ್ ಮಾಡ್ಕೊಳ್ಳಿ.
ಒಂಬತ್ತು ಒಂಬತ್ತು ಸೊನ್ನೆ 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 ಐದು ನಾಲ್ಕು ಆರು ಎರಡು ಸೊನ್ನೆ, ಹಾಗೆಯೇ ಒಂಬತ್ತು ಒಂದು ನಾಲ್ಕು ಎಂಟು ಐದು ಆರು ಒಂಬತ್ತು ಒಂದು ಮೂರು ಎರಡು, ಹಾಗೆ ಏಳು ಆರು ಎರಡು ಐದು ಸೊನ್ನೆ ಎಂಟು ಒಂದು ಮೂರು ಐದು ಮೂರು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹನ್ನೊಂದು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.